ಹಾಂ ಸರ್.
ಏ ಸೊನ್ನೆ ನೋಟ್ ಏನು ಸೊರ್ಲು.
ಯಾರು?
ಟೋಟಲ್ 10 ಅದಾವ ನೋಡ್ರಿ, ನೋಡಿ.
ಹೆಣಸಿಟ್ಟಲ್ಲೇ ಗೊತ್ತಿರ್ತೈತಿ.
ಸರ್, ಇಲ್ಲಿ ಬರೀ ಬೋರ್ಡ್ ಅಷ್ಟೇ ಏನ್ರಿ?
ಡೂಪ್ಲಿಕೇಟ್ ಹಂಗೆ ಕಾಣ್ತಾವ್ರು.
ಗಾಡಿ ಬರೀ ಬೋರ್ಡ್ ಅಷ್ಟೇ.
ಹ್ಞೂ.
ಗಾಡಿ ಎಲ್ಲ ಸಂಜೆ ಕಳ್ಸ್ಯಾರ.
ಏನು 40 ವಿಮಾನ ನೆದ್ರ ಬಿಟ್ಟಿ.
ಹೊಡೆದಿರ್ತೀವಿ ರೀ ಆಫೀಸ್ನಾಗ, ಅದೇ ಹೆಸರುಗಳು ಬರ್ತಾವೆ.
ತಡಿಯೋ.
ಎಲ್ಲ ಚೈನ್ ಅಲ್ರಿ ಅವ, ಮಂಗಳಸೂತ್ರ ಅದಾವ.
ಅಲ್ಲಿ ಒಳಗೆ.
ಇವ್ರು PSI ಚೆನ್ನಾಗಿ ಮಾಡಿದ್ದಾರೆ. Good, keep it up, keep it.
ಈಗ ಹೆಲ್ದಿ ಕಾಂಪಿಟೇಷನ್ ಆಗ್ತದೆ ಸರ್ ನಿಮ್ಗೆ.
ನೀರ ಸಂಗ್ಲಿಯಿಂದ ಹೌದು. ಚಲೋ, thank you.
ಈ ಕಡೆ ಬರ್ರಿ.
Kabaddi ಬನ್ನಿ. Good work.
Mahadev Jadhav.
ಬರ್ರಿ. ಜಾದ, ಗುಡ್ ವರ್ಕ್.
ಸಂಜೀವ್ ಬನಪಟ್ಟಿ. ಸ್ವಲ್ಪ ಆ ಕಡೆ ಬರ್ರಿ.
ಬನ್ನಿ, ನೀವು ಬನ್ನಿ.
ಮಹೇಶ್
Good work.
Salikeri.
Mahesh Salikeri, good.
Jyotirling Pananjkar. Srishail Gayanor.
Good work, ಬನ್ನಿ.
ಕಲಾವಿಲ್ಲ.
Good. APMC ಎಲ್ಲ Jalnagar.
ಈಗ ಸರ್, Circle wise ಒಂದು ಇದು ಒಂದು ಆರು ಮಂದಿದು ಒಂದು ಟೀಮ್ ಮಾಡಿ sir.
Good, good, they are doing well.
ಹಾಂ ಸರ್.
ಗುಂಡನ ಗಿಡ ಗಿನ್ನರ್.
Rural case ಇವ್ರಿಗೆ ಹೆಚ್ಚು ಮಾಡಿ.
ಹ್ಞೂ ಹ್ಞೂ ಸರ್.
ಇಬ್ಬರಿಗೆ ಜ್ಯೋತಿ ವಾಲಿಕರ್ PSI.
ಹ್ಞೂ.
ಅವ್ರು ಒಳ್ಳೆ ಕೆಲಸ ಮಾಡಿದಾರೆ ಅವರು.
ಈಗ Local ಅದಾವ ಸರ್, ಏನು ಎಲ್ಲಿ ಹುಡ್ಕೋಂಗಿಲ್ಲ.
Good, good work, good work, good work,
ಹ್ಞೂ ಹ್ಞೂ ಹ್ಞೂ.
good.
Suresh Mund.
ಇವ್ರು ಹೊಸದಾಗಿ ಬಂದಾರಪ್ಪ, ಚಲೋ ನೀವು ಮಾಡಿ, ಇನ್ನೂ ಜಾಸ್ತಿ ಆಗಬೇಕು.
ಹ್ಞೂ.
24ದ್ದು ನಿಂದು ನೋಡಿ.
Good leading, sir. Good, well done, well done. ಏನೋ ಎಲ್ಲ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲರೂ. ಆಯ್ತಲ್ಲ, ಅಷ್ಟೇ.
ಈಗ ಇತ್ತೀಚೆಗೆ ಬಿಜಾಪುರ್ ಡಿಸ್ಟ್ರಿಕ್ಟಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ ಮತ್ತು ವಿಜಯಪುರ ನಗರದಲ್ಲಿ ಕೆಲವು ಕಳ್ಳತನ ಪ್ರಕರಣಗಳು ರಿಪೋರ್ಟ್ ಆಗಿವೆ. ಅಂದರೆ ಹೌಸ್ ಬ್ರೇಕಿಂಗ್ ಥೆಫ್ಟ್ ನಾವೇನು ಹೇಳ್ತೀವಿ, ಮನೆಗೆ ಹೋಗಿ ಮನೆ ಕಳ್ಳತನ ರಾತ್ರಿ ಸಮಯದಲ್ಲಿ ಮಾಡುವುದು, ಹಗಲಲ್ಲಿ ಮಾಡುವುದು, ಬೇರೆ ಬೇರೆ ರೀತಿಯ ಪ್ರಕರಣಗಳು ದಾಖಲಾಗಿವೆ. ಈ ಎಲ್ಲ ಕಳ್ಳತನ ಪ್ರಕರಣವನ್ನು HBT ಕೇಸಸ್ಸನ್ನು ತಡೆಗಟ್ಟಲಿಕ್ಕೆ ನಾವು ಒಂದು ವಿಶೇಷವಾಗಿ ಕೆಲವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಂದರೆ ರಾತ್ರಿ ಹೊತ್ತಿಗೆ ಚೆಕ್ ಪಾಯಿಂಟ್ ತೆರೆದು ಅಲ್ಲಿ ಅಲ್ಲಿ ನಾಕಾಬಂದಿ ಮಾಡಿ ಸಂಶಯಾಸ್ಪದ ರೀತಿ ತಿರುಗಾಡ್ತಿರುವಂಥ ವ್ಯಕ್ತಿಗಳನ್ನು ಚೆಕ್ ಮಾಡಿ ಅವರ ಮೇಲೆ ಏನೋ ಸಂಶಯಾಸ್ಪದ ಇದ್ದರೆ ಮುಂದಿನ ವಿಚಾರಣೆ ಮಾಡಿ ನಮ್ಮಲ್ಲಿ ರೆಕಾರ್ಡಲ್ಲಿ ಸಿಕ್ಕಿದ್ದಲ್ಲಿ ಅಂಥವರಿಗೆ ಸಹ ನಾವು ಚೆಕ್ ಮಾಡ್ತೀವಿ. ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಎಲ್ಲ ರಾತ್ರಿ ಹೊತ್ತಿಗೆ ನಡೀತಾ ಇದೆ. ಇದೇ ಫಲವಾಗಿ ನಾವು ನಿನ್ನೆ 10ನೇ ತಾರೀಕು ಒಂದು ರಾತ್ರಿ ಚೆಕ್ ಮಾಡ್ತಿರುವಾಗ ಸಂಶಯಾಸ್ಪದ ರೀತಿಯಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ರವಿ ಬಾಕ್ಲಿ ಇವನನ್ನು ವಶಕ್ಕೆ ಪಡೆದಿದ್ದೀವಿ. ಮತ್ತು ವಿಚಾರಣೆ ಮಾಡಿದ ನಂತರ ಇವನು ಎಂದೇ ಕಳ್ಳತನದಲ್ಲಿ ತೊಡಗಿಸಿಕೊಂಡಿರುವವನು ಮತ್ತು ಬೇರೆ ಬೇರೆ ಅಪರಾಧಗಳಲ್ಲಿರುವವನು ಗೊತ್ತಾಗಿದೆ. ಮತ್ತು ಅವನಿಂದ ಇನ್ನೊಬ್ಬ ಆರೋಪಿ ರಾಜು ಹೊಸ್ಮನಿ ಇವನಿಗೆ ಸಹ ನಾವು ದಸ್ತಗಿರಿ ಮಾಡಿದ್ದೀವಿ. ಇಬ್ಬರಿಂದ ಒಟ್ಟು 9 ಕೇಸಸ್ಸನ್ನು ಡಿಟೆಕ್ಟ್ ಮಾಡುವುದರಲ್ಲಿ ನಾವು ಯಶಸ್ವಿಯಾಗಿರ್ತೀವಿ. ಅದು 9 ಕೇಸಸ್, ಅದು ಅದರಲ್ಲಿ ಬಸವರಾಜ್ ಅವನ ಕಡೆಯಿಂದ 57.5 ಗ್ರಾಮ್ ಬಂಗಾರದ ಆಭರಣಗಳನ್ನು ಜಪ್ತಿ ಮಾಡಲಾಗಿದೆ. ಮತ್ತು ರಾಜು ಹೊಸ್ಮನಿ ಮತ್ತು ಇವರು ಇಬ್ಬರು ಸೇರಿ ಒಟ್ಟು 666 ಗ್ರಾಮ್ ಬಂಗಾರದ ಆಭರಣಗಳು ಮತ್ತು 190 ಗ್ರಾಮ್ ಬೆಳ್ಳಿ ಆಭರಣಗಳು, 21,000 ರೊಕ್ಕ ಹಣ, ಒಟ್ಟು ಸೇರಿ 42,30,000 ಅಷ್ಟು ಬೆಲೆ ಬಾಳುವ ಸ್ವತ್ತುಗಳನ್ನು ವಶ ಪಡಿಸುವುದರಲ್ಲಿ ನಮ್ಮವರು ಪೊಲೀಸ್ ಗೋಲ್ಗುಂಬಜ್ ಚಾರ್ಲಿ ನೇತೃತ್ವದಲ್ಲಿ, ಗೋಲ್ಗುಂಬಜ್ ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಇರುವಂಥ ತಂಡ ಯಶಸ್ವಿಯಾಗಿರ್ತಾರೆ. ಇದರಲ್ಲಿ ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಅವರಲ್ಲಿರುವಂಥ PSI ಆದರ್ಶನಗರಲ್ಲಿರುವಂಥ ಜ್ಯೋತಿ ಇವರು ಸಹ ತುಂಬ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಾರೆ. ಅವರಿಗೆ ಸಹ ಶ್ಲಾಘಿಸುತ್ತೇನೆ. ಮತ್ತು ಎಲ್ಲ ಸಿಬ್ಬಂದಿಗಳು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಒಟ್ಟು ಈ ಇಷ್ಟು ಮಟ್ಟದಲ್ಲಿ ನಾವು ರಿಕವರಿ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಮತ್ತು ಇನ್ನು ಇವತ್ತು ಸಹ ಸಿಂದಗಿಯಲ್ಲಿ, ಸಿಂದಗಿ ಪೊಲೀಸ್ ಠಾಣೆಯಲ್ಲಿ 37 ಬೈಕನ್ನು ನಾವು 4 ಕಳ್ಳರಿಂದ ವಶಕ್ಕೆ ಪಡೆದೀವಿ. ಅಲ್ಲಿ ಸಹ 2 HBT cases, ಒಂದು PKPS ಬ್ಯಾಂಕಲ್ಲಿ ಮತ್ತು ಒಂದು ಅನ್ನಪೂರ್ಣ ಫೈನಾನ್ಸಲ್ಲಿ ಆದಂಥ 2 ಕೇಸಸನ್ನು ಸಹ ಡಿಟೆಕ್ಟ್ ಮಾಡೋದ್ರಲ್ಲಿ ನಮ್ಮವರು ಯಶಸ್ವಿಯಾಗಿರ್ತಾರೆ. ಈ ವಿಶೇಷವಾಗಿ ಈ ಕೇಸಲ್ಲಿ ಇನ್ನು ಕೆಲವು ಕೇಸಸಲ್ಲಿ ಕ್ಲೂ ಇದೆ, ನಾವು ಎಫರ್ಟ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಸಹ ಯಶಸ್ವಿ ಆಗ್ತೀವಿ ಅಂತ ಗ್ಯಾರಂಟಿ ಇದೆ ಒಂದು ರೀತಿ. ಮತ್ತು ಈ ಒಂದು ಒಳ್ಳೆಯ ಕೇಸ್ ಇದೆ, ಎಲ್ಲರಿಗೂ ನಾವು ಬಹುಮಾನವೂ ಸಹ ಕೊಡ್ತೀವಿ. ಒಟ್ಟು ಈಗಾಗಲೇ ಡಿಕ್ಲೇರ್ ಮಾಡಿದ ಹಾಗೆ 42,30,000 ಅಷ್ಟು ಮೌಲ್ಯದ ಆಭರಣಗಳನ್ನು ಮತ್ತು ರೊಕ್ಕ ಹಣ ಅಷ್ಟನ್ನು ನಾವು ಜಪ್ತಿಪಡಿಸಿದ್ದೀವಿ.
ಈಗ ಇವರನ್ನ ಸಿಕ್ಕಿದಾರಂತ ಇವರ ಒಂಥರ ಬೇರೆ ಬೇರೆ ಕಡೆ ಪ್ರಕರಣಗಳಲ್ಲಿ.
ಏನಾದರೂ
ನೋಡ್ರಿ, ಇದರಲ್ಲಿ ಈಗಾಗಲೇ ಈ ಸದ್ಯಕ್ಕೆ 9 ಕೇಸಸ್ ನಾನು ಹೇಳಿದಾಗೆ ಅಷ್ಟು ಕೇಸಸ್ ನಮಗೆ ಗೊತ್ತಾಗಿದೆ. ಇನ್ನೂ ಜಾಸ್ತಿ ಇನ್ನೂ ಇದ್ದಲ್ಲಿ ಅದನ್ನು ಸಹ ನಾವು ವಿಚಾರಣೆ ಮಾಡ್ತೀವಿ.
ಚಡ್ಡಿ ಗ್ಯಾಂಗ್ ಮತ್ತು ಇದಕ್ಕೆ ಏನಾದ್ರು ಲಿಂಕ್ ಏನಾದ್ರು ಇದೆ ಸರ್?
ಇಲ್ಲ, ಮೊನ್ನೆ ನಾನು ಈಗಾಗಲೇ ಹೇಳಿದ ಹಾಗೆ ನಾವು ಮೊನ್ನೆ ಸಹ ಒಂದು ಏಕ್ತಾ ನಗರಲ್ಲಿ ಸಹ ಒಂದು HBT ಆಗಿದೆ. ಅದಕ್ಕಿಂತ ಮುಂಚೆ ಸೇನಾ ನಗರಲ್ಲಿ ಒಂದು HBT ಆಗಿತ್ತು. ನೀವೇನು ಚಡ್ಡಿ ಗ್ಯಾಂಗ್ ಹೇಳ್ತೀರಿ, ಅದು ಒಂದು HBT ಆಗಿದೆ. ಅದಕ್ಕೆ ಸಹ ಕಂಟಿನ್ಯೂಸ್ ನಾವು ಬೆನ್ನು ಹತ್ತಿದ್ದೀವಿ. ಯಾವುದೊಂದು ಅದರಲ್ಲಿ ಸಹ ಕ್ಲೂ ನಮಗೆ ಖಂಡಿತ ಸಿಗುತ್ತೆ.
ಈಗ ಜಲನಗರ ಠಾಣೆ ವ್ಯಾಪ್ತಿಯಲ್ಲಿ ಜಪ್ತಿಯಾಗಿದೆ, ಅಲ್ಲಿ ಒಂದು CCTV footage video ಇದಾಗಿತ್ತಲ್ಲ ಸರ್, ಆ ಸಂಬಂಧಪಟ್ಟ ಕೇಸ್ ಏನಾದರೂ ಕ್ಲೋಸ್ ಆಗಿದೆ?
ಆಯ್ತಾ? ಇಲ್ಲ ಇಲ್ಲ, ಅದು ಈ ಕೇಸ್ ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ. ಬಟ್ ನಾನು ಈಗಾಗಲೇ ಹೇಳಿದ ಹಾಗೆ ಎಲ್ಲ ಕೇಸಸಲ್ಲಿ ನಮ್ಮ ಎಫರ್ಟ್ ನಡೀತಾ ಇದೆ. ಆಯ್ತಾ?